ನಿನ್ನನ್ನು ರಕ್ಷಿಸ್ತಕ್ಕಂಥನ್ನ, ನಿನ್ನನ್ನು ಬಲಪಡಿಸ್ತಕ್ಕಂಥನ, ನಿನ್ನ ಒಂದು ಭವಿಷ್ಯಕ್ಕೆ ಆಧಾರನು ಆತನನ್ನ, ಸದಾ ಕಾಲಕ್ಕೂ ನಿನ್ನನ್ನು ಕಾಪಾಡ್ತಕ್ಕಂಥನು, ಕಾಯ್ತಕ್ಕಂಥನು ಕೂಡ ಆತನ. ನಿನ್ನ ಹೆಜ್ಜೆ ಕೂಡ ಒಂದು ಒಂದು ಹಾಳಿರ್ತಕ್ಕಂಥ ಪ್ರದೇಶಗಳಿರ್ಲಕ್ಕ ನಿನಗೆ ಚಾನ್ಸಸ್ ಕೊಡಲ್ಲ ಪ್ರೇರೆ. ಒಂದು ನಿಮಿಷ, ಒಂದು ಸೆಕೆಂಡ್ ಕೂಡ ನೀನು ಬಿದ್ದೋತಕ್ಕಂಥ ಸ್ಥಿತಿ ನಿನಗೆಲ್ಲ ಅವಕಾಶ ಚಾನ್ಸ್ ಅಂತ ಒಂದು ಈ ಸ್ಥಿತಿಯಲ್ಲಿ ದೇವರು ಏನು ಮಾಡ್ತಾನ, ಕಾಯ್ದು ಕಾಪಾಡ್ತಕ್ಕಂಥನಾಗಿರ್ತಾನೆ ಪ್ರೇರೆ. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 26ನೇ ವಚನ.
ಯೆಹೋವನು ನಿನ್ನ ಭರವಸಕ್ಕೆ
ಯೆಹೋವನು ನಿನ್ನ ಭರವಸಕ್ಕೆ ಆಧಾರನಾಗಿದ್ದು ನಿನ್ನ ಕಾಲು ಪಾಶಕ್ಕೆ ಸಿಕ್ಕದಂತೆ ನಿನ್ನನ್ನು ಕಾಪಾಡುವನು.
ಆಧಾರನಾಗಿದ್ದು, ನಿನ್ನ ಕಾಲು ಪಾಶಕ್ಕೆ ಸಿಕ್ಕದಂತೆ ನಿನ್ನನ್ನು ಕಾಪಾಡುವನು.
ದೇವರು ಯಾವಾಗ ನಿನ್ನನ್ನು ಕಾಪಾಡ್ತಾನಂದ್ರೆ ಏನು ಹೇಳ್ತಾನ? ನಿನ್ನ ಭರವಸಕ್ಕೆ ಎಂಬುದಾಗಿ. ನಿನ್ನ ಭರವಸೆ ಯಾರ ಮೇಲೆ ಅದ? ನಿನ್ನ ನಂಬಿಕೆ ಯಾರ ಮೇಲೆ ಅದ? ನಿನ್ನ ವಿಶ್ವಾಸ ಯಾರ ಮೇಲೆ ಅದ? ಮಾನವನ ಮೇಲೆ ನಂಬಿಕೆ ವಿಶ್ವಾಸ ಇಡ್ಲತ್ತಿದೆ, ಇಡು ಪರವಾಗಿಲ್ಲ, ಎಷ್ಟು ಇಡಬೇಕು ಅಷ್ಟೇ ಇಡಬೇಕು ಪ್ರಿಯರೇ. ಲೋಕ ಜನರ ಮೇಲೆ ನಂಬಿಕೆ ವಿಶ್ವಾಸ ಇಡ್ಲತ್ತದೆ, ಎಷ್ಟು ನಂಬಿಕೆ ವಿಶ್ವಾಸ ಇಡಬೇಕು ಅಷ್ಟು ನಂಬಿಕೆ ವಿಶ್ವಾಸ ಇಡಬೇಕು ಪ್ರಿಯರೇ. ನಿಮ್ಮ ತಾಯಿ ತಂದೆ ಮೇಲೆ ಎಷ್ಟು ಭರವಸೆ ನಂಬಿಕೆ ವಿಶ್ವಾಸ ಇಡ್ತಿ, ನಿಮ್ಮ ತಾಯಿ ತಂದೆ ನಿನ್ನ ಕೇಡ್ ಮಾಡಬೇಕೆಂಬ ಉದ್ದೇಶ ನಿಮ್ಮ ತಾಯಿ ತಂದೆ ಒಳಗೆ ಇರಲ್ಲ. ಆಮೇಲೆ ದೇವರು ಒಂದು ಭರವಸೆ ನಂಬಿಕೆ ಇಡುವಾಗ ಒಂದು ತಾಯಿ ತಂದೆ ಎಷ್ಟು ಚಿಂತಿಸ್ತಾರೋ ಅದಕ್ಕಿಂತ ಹೆಚ್ಚಾಗಿ ದೇವರು ನಿಮ್ಮ ಚಿಂತಿಸ್ತಾನೆ ಪ್ರಿಯ ನಿಮ್ಮ ವಿಷಯವಾಗಿ. ಆದರೆ ನಿನ್ನ ಭರವಸೆಗೆ ಆಧಾರನಾಗಿದ್ದಾನೆ ಪ್ರಿಯರೇ. ನೀ ಯಾರ ಮೇಲೆ ಭರವಸೆ ಇಟ್ಲತ್ತಿದೆ, ಯಾರ ಮೇಲೆ ನಂಬಿಕೆ ವಿಶ್ವಾಸ ಇಡ್ಲತ್ತಿದೆ, ಎಂಥ ವ್ಯಕ್ತಿಗಳು ನಂಬಲತ್ತಿದೆ? ದೇವರನ್ನು ನಂಬು, ಮನುಷ್ಯರೇ ನಂಬೋದಕ್ಕಿಂತ ಮುಂಚಿತವಾಗಿ ದೇವ್ರ ಮೇಲೆ ಭರವಸೆ ಇಡು, ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಡು. ದೇವರು ನಿನ್ನನ್ನು ಸದಾ ಕಾಲಕ್ಕೂ ಕಾಯುವವನ ಪ್ರೇರೆ, ನೀನು ಕಾಪಾಡ್ತಕ್ಕಂಥ ಆತನೇ. ಇಸ್ರಾಯೇಲನ್ನು ಕಾಪಾಡುವನು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ ಅಂತ ಯಾಕೆ ಹೇಳ್ತಾನಂದ್ರೆ, ನೀನು ಅವನ ಮೇಲೆ ಭರವಸೆ ಇಟ್ಟಿರುವಾಗ ನಿನ್ನ ಕಾಪಾಡ್ತಾನೆ ಪ್ರೇರೆ. ದೇವ್ರ ಮೇಲೆ ನಂಬಿಕೆ ಭರವಸೆ ಇಟ್ಲಂದ್ರೆ ನಿನ್ನ ಕಾಪಾಡ್ತಕ್ಕಂಥನಿಲ್ಲ ಪ್ರೇರೆ. ಇವತ್ತು ಯಜಮಾನನ ಹೆಂಡತಿ ತಲೆ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ ನಡೆದನ, ಯಜಮಾನನ ತಲೆ ಹಿಡ್ಕೊಂಡು ಜನರು ಪೊಲೀಸ್ ಸ್ಟೇಷನ್ ನಡೆದಾರ ಪ್ರೇರೆ. ಯಾಕೆ ನಡೆದಾರ? ಯಾವ ವಿಷಯವಾಗಿ? ನೀ ಪರಾಯಿ ಪುರುಷ ನಂಬಲತ್ತೇನೋ, ಪರಾಯಿ ಸ್ತ್ರೀನ ಮೇಲೆ ನಂಬಿಕೆ ವಿಶ್ವಾಸ ಇಡತ್ತೇನೋ, ಪರಾಯಿ ಜನರ ಮೇಲೆ ನಂಬಿಕೆ ವಿಶ್ವಾಸ ಇಡತ್ತೇನೋ, ಲೋಕ ಸಂಪರ್ಕ ಬರ್ದಂಥ ವ್ಯವಹಾರಗಳ ಮೇಲೆ ನಂಬಿಕೆ ವಿಶ್ವಾಸ ಭರವಸೆ ಇಡ್ಲತ್ತೇನೋ, ಇವರೇ ನಮಗೆ ಸಹಾಯಕರು, ಇವರೇ ನಮ್ಮನ್ನು ಆಧಾರವಾಗಿರ್ತಾರೆ, ಇವರೇ ನಮ್ಮನ್ನು ಸಪೋರ್ಟ್ ಮಾಡ್ತಾರೆ, ಇವರೇ ನಮ್ಮ ಜೀವಿತಕ್ಕೆ ಆಧಾರ ಏನೋ, ಇವರೇ ನಮ್ಮ ಸಂಸಾರಕ್ಕೆ ಆಧಾರ ಏನೋ ಎಂಬುದಾಗಿ ಅನೇಕ ಜನ ನಂಬಿಕೆ ವಿಶ್ವಾಸ ನೀವು ಇರ್ತಕ್ಕಂಥರಾಗಿದ್ದರೇನೋ. ಎಲ್ಲಕ್ಕಿಂತ ಮೇಲುತ್ತಮ ಅದ್ಭುತವಾಗಿ ನಿಮ್ಮ ತಾಯಿ ತಂದೆ ಪ್ಲಸ್ ದೇವ್ರ ಮೇಲೆ ನೀವು ನಂಬಿಕೆ ವಿಶ್ವಾಸ ಭರವಸೆ ಬಿಡ್ರಿ, ನಿಮ್ಗೆ ಆಧಾರನೂ ಆತನ ಪ್ರೇರೆ. ನಿಮ್ಮ ಭರವಸೆಗೆ ಆಧಾರನ ಆತನು, ನಿಮ್ಮ ನಂಬಿಕೆಗೆ ನಿಮ್ಮ ವಿಶ್ವಾಸಕ್ಕೆ ಆತನು ನಿಮ್ಮನ್ನು ಆಧಾರನಾಗಿದ್ದಾನೆ ಪ್ರಿಯ. ಅದಕ್ಕೆ ನೀವು ಆತನನ್ನು ಹತ್ತುಕೊಂಡಿರಿ. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ರಿ ಅನೇಕ ಒಂದು ಸಮಸ್ಯೆಗಳು ಪ್ರೇರೆ. ಕೆಲವರು ಇನ್ಸ್ಟಾಗ್ರಾಮ್ದಾಗ ಲವ್ ಮಾಡತ್ತಾರ ಪ್ರೇರೆ. ಹ್ಯಾಂಗೆ ಇನ್ಸ್ಟಾಗ್ರಾಮ್ ಲವ್ ಮಾಡ್ತಾರೋ ಗೊತ್ತಿಲ್ಲ, ಬಜಾರ್ಕ ಬೀಳ್ತಾರ ಪ್ರೇರೆ. ನೀನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ನೋಡಿದ, ಎಲ್ಲೋ ಒಯ್ದು ನಾಯಿಗೆ ಹೊಡೆದಪ್ಪಲೆ ಹೊಡಿಲತ್ತಾನ ಪ್ರೇರೆ ಆತನು. ಎಲ್ಲೋ ಒಯ್ದು ಯಾವುದೋ ಪ್ಲೇಸ್ ಜನ ನಡೆದಾರ, ಈ ಕಡೆಯಿಂದ ಹಾಕಿ ನಡೆದ ಕಡೆಗೆ ಒಬ್ಬರು ಕೂಡ ಆ ಮಗಳಿಗೆ ಬಿಡಿಸ್ತಕೊಂತಾರೆ ಯಾರಿಲ್ಲ ಪ್ರೇರೆ. ಒಬ್ಬರು ಕೂಡ ನೀವು ಬಂದು ಯಾಕೆ ಹೊಡಿಲತ್ತ ಪಾಚಿಗಂಬರು ಕೂಡ ನೋಡ್ತಕೊಂತಾರೆ ಯಾರಿಲ್ಲ ಪ್ರೇರೆ. ಹೊಡಿಲತ್ತಾನ, ಓದಿಲ್ಲತನ, ಕಾಲು ಬೀಳತ್ತಾಳ, ಕೈ ಜೋಡಿಸ್ಲತ್ತಾಳ, ಎಲ್ಲ ಮಾಡ್ತಾಳ, ಕಡೆಗೆ ಏನು ಪ್ರಯೋಜನ ಇಲ್ಲ ಪ್ರೇರೆ. ಅವ್ನ ಶರೀರ ಅವನು ಕಂಟ್ರೋಲ್ದಿಲ್ಲ.
ಇವತ್ತು ಅನೇಕ ಒಂದು ಯೌವನ ಮಕ್ಕಳೇ, ನಿಮ್ಮ ಜೀವಿತ ದೇವ್ರ ಮೇಲೆ ಕರಿ, ನಿಮ್ಮ ವಿಶ್ವಾಸ ನಂಬಿಕೆ ದೇವ್ರ ಮೇಲೆ ಇಟ್ಕೊಳ್ರಿ. ಲೋಕದಲ್ಲಿ ಇವನೇ ನಮಗೆ ಸರ್ವಸ್ವನೋ, ಈಕಿನೇ ನಮಗೆ ಸರ್ವಸ್ವನ ಎಂಬುದ ತಿಳ್ಕೊಂಡು ಲೋಕದ ಒಂದು ಮೋಹದಲ್ಲಿ, ಲೋಕದ ಒಂದು ಮೋಸದಲ್ಲಿ, ಲೋಕ ಮಾಡ್ತಕ್ಕಂಥ ಕಾರ್ಯಕ್ಕೆ ಬಿದ್ದು ಹೋಗ್ಬೇಡ್ರಿ. ನೀವು 100% ಬಿದ್ದು ಹೋಗ್ಬೇಡ್ರಿ. ನಂಬಿಕೆ ವಿಶ್ವಾಸ ನೀವು ದೇವ್ರ ಮೇಲೆ ಇಡ್ರಿ. ನಿಮ್ಮ ಆಧಾರಕ್ಕೆ ಆತನ ಅದ್ಭುತ ಕಾರ್ಯ ಮಾಡ್ತಕ್ಕಂಥ ಪ್ರೇರೆ. ನೀವು ದೇವ್ರ ಮೇಲೆ ನಂಬಿಕೆ, ಲೋಕದ ಜನ ಮೇಲೆ ಬೇಡ. ಲೋಕದ ಜನ ನಿಮ್ಮನ್ನು ಮೋಸ ಮಾಡ್ತಾವೆ ಪ್ರೇರೆ, ಲೋಕದ ಜನ ನಿಮ್ಮನ್ನು ಹಾಳು ಮಾಡ್ತದೆ. ನನ್ನ ಸೋದರಿ ಸೋದರ, ನಿಮ್ಮನ್ನು ಸದಾ ಕಾಲ ಕಾಯ್ತಕ್ಕಂಥನು ದೇವರೇ ಪ್ರೇರೆ. Hallelujah, hallelujah. ಈಗ ನನ್ನ ಹೆಂಡತಿ ಜೊತೆ ನಾ ಎಷ್ಟು ದಿನ ಸಂಸಾರ ಮಾಡ್ತಾರೆ? ಅಥವಾ ನಿಮ್ಮ ಯಜಮಾನ್ ನಿಮ್ಮ ಹೆಂಡತಿ ಜೊತೆ ಎಷ್ಟು ದಿನ ನೀವು ಸಂಸಾರ ಮಾಡ್ತೀರಿ? ಎಷ್ಟು ದಿನ? ಎಷ್ಟು ವರ್ಷ? ದೇವ್ರು ಎಲ್ಲಿ ತನ ನಡೆಸ್ತಾನ ಅಲ್ಲಿ ತನ 100% ನಡಿತೇವೆ ನಾವು. ಎಲ್ಲಿ ತನ ನಡೆಸ್ತಾನೆ ದೇವ್ರು ಅಲ್ಲಿ ತನ ನಡಿತೇವೆ ಪ್ರೇರೆ. ದೇವರು ಒಂದು ವೇಳೆ ನಮಗೆ ಆ ದಿನ ಎಳ್ಕೊಂಡ್ರೆ ನಾನು ಒಬ್ಬ ಒಂಟಿನ ಆಗ್ಬೋದು, ನನ್ನ ಹೆಂಡತಿ ಒಬ್ಬೊಂಟಿ ಜೀವನ ಮಾಡ್ಬೋದು, ಅಥವಾ ನೀವು ಯಾರು ಕೂಡ ಒಬ್ಬೊಂಟಿಗರಾಗಿ ಜೀವನ ಮಾಡ್ಬೋದು. ಆದರೆ ನೀವು ಒಬ್ಬೊಂಟಿಗರಲ್ಲ. ಇಸ್ರಾಯೇಲ್ನ ಕಾಯುವನು ತೂಕಡಿಸುವವನು, ನಿದ್ರಿಸುವವನು ಅಲ್ಲೇ ಅಲ್ಲ. ನಾವು ಅನ್ಕೋತೇವೆ ನಾವು ಒಬ್ಬಂಟಿಗರಾಗಿದ್ದು. ಇಲ್ಲ, ಒಬ್ಬಂಟಿಗರಿಲ್ಲ ಪ್ರೇರೆ. ದೇವರು ನಮ್ಮೊಟ್ಟಿಗನ, ದೇವರು ನಿಮ್ಮೊಟ್ಟಿಗನ. ದೇವ್ರ ಜೊತೆ ನೀವಿರಬೇಕು, ನಿಮ್ಮ ಜೊತೆ ದೇವರು ಇರಬೇಕು. ನೀವು ದೇವ್ರ ಜೊತೆ ಇದ್ದಾಗ ದೇವರು ನಿಮ್ಮ ಜೊತೆ ಇರ್ತಾನೆ. ಅದಕ್ಕೆ ಹೇಳ್ತಾನೆ, ಯೆಹೋವನು ನಿನ್ನ ಭರವಸೆಗೆ ಆಧಾರನಾಗಿದ್ದು ನಿನ್ನ ಕಾಲು ಪಾಶಕ್ಕೆ ಸಿಕ್ಕದಂತೆ ನಿನ್ನನ್ನು ಕಾಪಾಡುವನು ಪ್ರೇರೆ. ನಿನ್ನ ಕಾಲು ಕೂಡ ಪಾಶಕ್ಕೆ ಸಿಗ್ಲಕ್ಕ ಅವಕಾಶ ಕೊಡಲ್ಲ ದೇವರು. ನಿನ್ನ ಕಾಲು ಹೆಜ್ಜೆ ಕೂಡ ಒಂದು ಹಿಂಗ ವ್ಯರ್ಥವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ಇಡ್ಲಕ್ಕ ದೇವ್ರು ಚಾನ್ಸ್ ಕೊಡಲ್ಲ. ಯಾಕಂದರೆ ನೀನು ಆತನ ಮೇಲೆ ಭರವಸೆ ಇಟ್ಟಿದ್ದು ಪ್ರೇರೆ. ನೀವು ಆತನಲ್ಲಿರ್ರಿ. ಆತನಲ್ಲಿ ಇದ್ದಿರಂದ್ರೆ ನಿಮ್ಮನ್ನು ಕೈ ಹಿಡ್ಕೊಂಡು ಸದಾಕಾಲಕ್ಕೆ ಆತನು ನಡ್ಸಕೊಂತನಾಗಿದ್ದಾನೆ. ನಿನ್ನನ್ನು ರಕ್ಷಿಸ್ತಾನ, ನಿನ್ನವ್ರನ್ನ ರಕ್ಷಿಸ್ತಾನ, ನಿನ್ನ ಕುಟುಂಬವನ್ನು ದೇವರು ರಕ್ಷಿಸ್ತಾನ. ಅದಕ್ಕೆ ನೀವು ಆತನ ಒಂದು ರೆಕ್ಕೆಯನ್ನು ನೀವು ಆಶ್ರಯಿಸಕೊಂತರಾಗಿರ್ಬೇಕು ಪ್ರೇರೆ. Hallelujah, hallelujah.